ಉತ್ತಮವಾದ ಎಸೆತ. ಬೌಲರ್ ನೇಮ್ ಪ್ಲೀಸ್. ಮತ್ತೆ ಉತ್ತಮವಾದ ಎಸೆತ. ಬರಬೇಕು. ಸೂರ್ಯರಾಜ್ ಲಕ್ಷ್ಮಣ ಸರ್ ಅವರು ವೇದಿಕೆ ಮೇಲೆ ಬರ್ಬೇಕಂತೇಳಿ ಛಾಯಾಗ್ರಾಹಕರ ಸಂಘದವರು ವಿನಂತಿಸ್ಕೊತಾ ಇದ್ದಾರೆ. ಹೊಡೆತ ಬ್ಯಾಟ್ಸ್ಮನ್ನಿಂದ. ಆರು ರನ್ಗಳು. ಬಾಲು ಬೌಂಡ್ರಿಯಿಂದ ಗಗನೆತ್ತರಕ್ಕೆ ಆಚೆ ಹೋಗಿದೆ. ಎಸ್,
ಬೌಂಡ್ರಿ ಹೊರಬರಲಿ ಮಾಜಿ ಅಧ್ಯಕ್ಷರಿಂದ ಮಾಜಿ ಅಧ್ಯಕ್ಷರಾದ ನಿರ್ಮಲಾ ಕಳ್ಳಿಯವರಿಂದ.
ಉತ್ತಮವಾದ ಎಸೆತ, ಅಷ್ಟೇ ಉತ್ತಮವಾದ ಹೊಡೆತ ಬ್ಯಾಟ್ಸ್ಮನ್ ಇಂದ.
ಕೊಳ್ಳಿಯವರು ಹಳ್ಳಿಯವರು ನೀಡ್ತಾರೆ. ಅದನ್ನ
ಉತ್ತಮವಾದ ಎಸೆತ, ಯಾವುದೇ ರನ್ಗಳಿಲ್ಲ.
ಮ್ಯಾಚ್ ಮುಗಿದ ತಕ್ಷಣ ನಾವು ತೆಗೆದು.
ಓವರ್ ಮುಕ್ತಾಯ. ಒಂದು ಓವರ್ಗೆ ಹನ್ನೊಂದು ರನ್ಗಳು.
Next bowler name.
ಉತ್ತಮವಾದ ಹೊಡೆತ, ಉತ್ತಮವಾದ ಕ್ಷೇತ್ರ ರಕ್ಷಣೆ ಕ್ಷೇತ್ರ ರಕ್ಷಣೆಯಿಂದ ಬೌಂಡ್ರಿಗೆ ರೇಖೆ. ಉತ್ತಮವಾದ ಎಸೆತ ಬೌಲರಿಂದ. ಉತ್ತಮವಾದ ಎಸೆತ, ಅಗಲವಾದ ಎಸೆತ, ವೈಡ್ ಬಾಲ್. ಉತ್ತಮವಾದ ಎಸೆತ, ಯಾವುದೇ ರನ್ ಇಲ್ಲ. ನೆಕ್ಸ್ಟ್ ಮನುಷ್ಯ.
ಮತ್ತೆ ಉತ್ತಮವಾದ ಎಸೆತ.
ಮುಂದಿನ ಪಂದ್ಯ ಕೆನರಾ ಬ್ಯಾಂಕ್ ವರ್ಸಸ್ ತಾಲೂಕ್ ಪಂಚಾಯತ್ ಹುನಗುಂದ. ಈ ಎರಡು ತಂಡಗಳು ಸಿದ್ಧತೆ ತಮ್ಮ ತಂಡವನ್ನ ರೆಡಿಯಾಗಿಟ್ಕೋಬೇಕು. ಹಾಗೆ ಹಾಗೆ ಟಾಸ್ಗಾಗಿ ವೇದಿಕೆಯ ಪಕ್ಕದಲ್ಲಿ ಬರಬೇಕು. ಈ ಒಂದು ಟಾಸ್ ಅನ್ನ
ಅಗಲವಾದ ಎಸೆತ, ವೈಡ್ ಬಾಲ್.
ಶ್ರೀಯುತರು ಮುರಳೀಧರ್ ದೇಶಪಾಂಡೆ ಹಾಗೂ
ಉತ್ತಮವಾದ ಹೊಡೆತ.
ರಾಜು ಬಯ್ಯಾಪುರ್ ಹಾಗೂ ಶರಣು ಗದ್ದಿ ಹಾಗೂ ನಮ್ಮ ಕಮಿಟಿಯ ಪದಾಧಿಕಾರಿಗಳು ಈಗ ಒಂದು ಟಾಸ್ ಅನ್ನ ನೆರವೇರಿಸಿಕೊಡ್ಬೇಕು.
ಉತ್ತಮ ಉತ್ತಮವಾದ ಹೊಡೆತ. ಬಾಲು ಬೌಂಡರಿಗೆರೆ ಹತ್ರ ಹೋಗಿದೆ. ನಾಲ್ಕು ರನ್ನುಗಳು ಅಂಪೈರ್ ನಿರ್ಣಯ. ಅಗಲವಾದ ಎಸೆತ, ವೈಡ್ ಬಾಲ್. ಉತ್ತಮವಾದ ಬೌಲಿಂಗ್, ಒಂದು ರನ್. ಉತ್ತಮವಾದ ಎಸೆತ, ಅತ್ಯುತ್ತಮವಾದ ಬ್ಯಾಟಿಂಗ್, ಒಂದು ರನ್ ಸೇರ್ಪಡೆ. ಉತ್ತಮವಾದ ಎಸೆತ. ಮೂರು ಓವರ್ ನಷ್ಟಕ್ಕೆ ಇಪ್ಪತ್ತೆಂಟು ರನ್ನುಗಳು, ಯಾವುದೇ ವಿಕೆಟ್ ನಷ್ಟವಿಲ್ಲದೆ.
ಕೆನರಾ ಬ್ಯಾಂಕ್, ದಯವಿಟ್ಟು ಕೆನರಾ ಬ್ಯಾಂಕ್ನ ಕ್ಯಾಪ್ಟನ್.
ಉತ್ತಮವಾದ ಎಸೆತ, ಅತಿ ಉತ್ತಮವಾದ ಹೊಡೆತ, ಕ್ಷೇತ್ರ ರಕ್ಷಕರಿಂದ ಉತ್ತಮವಾದ ಫೀಲ್ಡಿಂಗ್.
ಈಗಾಗಲೇ ತಾಲೂಕ್ ತಾಲೂಕ್ ಪಂಚಾಯತ್ ಹುನಗುಂದದ ಕ್ಯಾಪ್ಟನ್ಗಳು ವೇದಿಕೆಯ ಪಕ್ಕದಲ್ಲಿ ಬಂದಿದ್ದು, ಕೆನರಾ ಬ್ಯಾಂಕ್ ಕ್ಯಾಪ್ಟನ್ ದಯವಿಟ್ಟು.
ಉತ್ತಮವಾದ ಎಸೆತ, ಅಷ್ಟೇ ಉತ್ತಮವಾದ ಹೊಡೆತ, ಕ್ಷೇತ್ರ ರಕ್ಷಕರಿಂದ ಉತ್ತಮವಾದ ಕ್ಷೇತ್ರ ರಕ್ಷಣೆ. ಬೌಂಡರಿ ಹತ್ತಿರ ಕ್ಯಾಚ್. ಮೊದಲನೇ ವಿಕೆಟ್ ಪತನ. ಉತ್ತಮವಾದ ಎಸೆತ, ಒಂದು ರನ್ನು.
ದಯವಿಟ್ಟು Toss win by Canara Bank and elected to choice is on hold.
Over pitch ಆದಂತ ನಲ್ಲಿ ಹೊಡೆಯಲು ಪ್ರಯತ್ನಿಸಿದರು, ಆದರೆ ಬ್ಯಾಟಿಗೂ ಬಾಲಿಗೂ ಯಾವುದೇ ಸಂಪರ್ಕವಿಲ್ಲ, ಯಾವುದೇ ರನ್ ಇಲ್ಲ. ಎತ್ತಿ ಹೊಡೆಯಲು ಪ್ರಯತ್ನಿಸಿದರು, ಆದರೆ ಕೇವಲ ಒಂದು ರನ್ನು. ಈ ಒಂದು ರನ್ನ ಸಹಾಯದಿಂದ ಸ್ಕೋರ್ ನಲವತ್ತ ನಾಲ್ಕು. ಕೆಂಪು ಸ್ಟಿಕ್ನಲ್ಲಿ ಎಸೆದಂತ ಬಾಲ್ ಅಪೀಲ್ ಮಾಡ್ತಾ ಇದ್ದಾರೆ. ಯಾವುದೇ ಅಂಪೈರ್ ಅಂದ್ರೆ ಯಾವುದೇ ಪುರಸ್ಕಾರವಿಲ್ಲ, ಡಾಟ್ ಬಾಲ್ ಅಂತ ಮಾತಿದ್ದಾರೆ.
Yes, ಇದೀಗ ನಡೆದ ಟಾಸ್ನಲ್ಲಿ ಕೆನರಾ ಬ್ಯಾಂಕ್ ಟಾಸ್ ಗೆದ್ದು ಬೌಲಿಂಗ್ ಅನ್ನ ಆಯ್ಕೆ ಮಾಡಿಕೊಂಡಿದೆ.
ಮೆಹಬೂಬ್ ಅವರು ಮತ್ತೊಮ್ಮೆ ರೈಟ್ ಆರ್ಮ್ ಓವರ್
ನಾಲ್ಕು ರನ್, ಎರಡು ವಿಕೆಟ್ ನಷ್ಟಕ್ಕೆ. ಒಟ್ಟು ನಾಲ್ಕು, ಐದನೇ ಓವರ್ನಲ್ಲಿ ನಾಲ್ಕು ಬಾಲ್ಗಳಾಗಿವೆ.
ಉತ್ತಮವಾಗಿ ಪ್ಲೇ ಮಾಡಿದ್ದಾರೆ. ಉತ್ತಮವಾದ ಬಾಲ್, ರನ್ ಮಾಡಲು ಪ್ರಯತ್ನಿಸಿದರು. ಐದನೇ ಓವರ್
ಕೊನೆಯ ಬಾಲ್.
ಓವರ್ ಮುಕ್ತಾಯ.
ಓವರ್ನ ಮುಕ್ತಾಯದ ನಂತರ ಒಟ್ಟು ಮೊತ್ತ ನಲವತ್ನಾಲ್ಕು ರನ್ಗಳು, ಎರಡು ವಿಕೆಟ್ ನಷ್ಟಕ್ಕೆ.
ಇನ್ನು ಇನ್ನು ಮೂರು ಓವರ್ಗಳು ಬಾಕಿ ಇದೆ.
ಐದು
ಅಗಲವಾದ ಎಸೆತ.
ನೋ
ಉತ್ತಮವಾದ ಬಾಲ್,
ಬೌಲಿಂಗ್
ಯಾವುದೇ ರನ್ ಇಲ್ಲ.
ಬಾಲ ಥೋಡ.
ಹ್ಮ್ ಓವರ್ ಪಿಚ್ ಡೆಲಿವರಿಯನ್ನು ನೇರವಾಗಿ ಲಾಂಗ್ ಆನ್ ರೀಜನ್ ಅಲ್ಲಿ ಹೊಡೆದಿದ್ದಾರೆ. ಕೇವಲ ಒಂದು ರನ್.
ಬರ್ತಾ ಇದೆ.
ಓ ಸ್ಕ್ವೇರ್ನಲ್ಲಿ ಫೀಲ್ಡ್ ಮಾಡಿದ್ದಾರೆ, ಕೇವಲ ಒಂದು ರನ್. ಆಸಿಫ್ ಅವರಿಂದ ಅದ್ಭುತವಾದ ಫೀಲ್ಡಿಂಗ್.
ಓವರ್ ಪಿಚ್ ಡೆಲಿವರಿ ಎತ್ತಿ ಬಾರಿಸಿದ್ದಾರೆ ನೋಡೋಣ. ಓ, ಕ್ಯಾಚ್ ಆಗಿ ಹೋಗ್ತಿತ್ತು. ಅಲ್ಲಿ ಕ್ಯಾಚ್ ಕೈ ಚೆಲ್ಲಿದ್ದಾರೆ. ಕೇವಲ ಒಂದೇ ರನ್ನು. ಕ್ಯಾಚ್ ಹಿಡಿಬಹುದಿತ್ತು. ಸಾರಿ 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 ಸಾರಿ, ಎರಡು ರನ್ನು. ಕ್ಯಾಚ್ ಡ್ರಾಪ್ ಮಾಡಿದ್ದಾರೆ ಮಂಜು ಅವರು. ಉತ್ತಮವಾದ ಹೊಡೆತ, ಬೌಂಡ್ರಿ ಗೆರೆಗೆ ಆಚೆ ಹೋಗಿ ಬಿದ್ದಿದೆ. ಆರು ರನ್ನುಗಳು. ಲಾಸ್ಟ್ ಬಾಲ್. ಮತ್ತೊಮ್ಮೆ ಅದೇ ಪ್ರಯತ್ನಕ್ಕೆ ಹೋದರು, ಆದರೆ ಬ್ಯಾಟ್ ಹಾಗೂ ಬಾಲ್ ನಡುವೆ ಯಾವುದೇ ಸಂಪರ್ಕವಿಲ್ಲ. ಓವರ್ ಮುಕ್ತಾಯವಾಗಿದೆ ಅಂತ. ಮುರಳೀಧರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಮಾರುತಿ ಮಾರುತಿ ಬೌಲಿಂಗ್ ನಲ್ಲಿ.
ಮಾರುತಿಯವರು ಬರ್ತಾ ಇದ್ದಾರೆ.
ಆರು ಓವರ್ನ ಮುಕ್ತಾಯದ ನಂತರ ಒಟ್ಟು ಮೊತ್ತ ಐವತ್ತೈದು, ಎರಡು ವಿಕೆಟ್ ನಷ್ಟಕ್ಕೆ.
ಸಿಕ್ಸ್. ಆರು.
ಬಾಲರಿಂದ ಉತ್ತಮವಾದ ಬೌಲಿಂಗ್, ಬ್ಯಾಟ್ಸ್ಮನ್ ಇಂದ ಅಷ್ಟೇ ಉತ್ತಮವಾದ ಬ್ಯಾಟಿಂಗ್, ಕ್ಷೇತ್ರ ರಕ್ಷಕರಿಂದ ಬಾಲ್ ಮಿಸ್ ಫೀಲ್ಡಿಂಗ್. ಎರಡು ರನ್ನುಗಳು ತಂಡಕ್ಕೆ ಸೇರ್ಪಡೆ. ಉತ್ತಮವಾದ ಹೊಡೆತ, ಬ್ಯಾಟ್ಸ್ಮನ್ ನಿಂದ ಬಾಲು ಬೌಂಡರಿಗಳಿಂದ ಆಚೆ ನಾಲ್ಕು ರನ್ನುಗಳು. ಬಾಲರಿಂದ ಉತ್ತಮವಾದ ಬೌಲಿಂಗ್, ಗಾಳಿಯಲ್ಲಿ ಚೆಂಡು ತೇಲ್ತಾ ಇದೆ. ಕ್ಷೇತ್ರ ರಕ್ಷಕನ ಕೈಯಲ್ಲಿ ಬಾಲು ಸೇರ್ಕೊಳ್ಳುತ್ತೆ. ಉತ್ತಮವಾಗಿ ಆಡುತ್ತಿದ್ದ ಆಟಗಾರ ವಿಕೆಟ್ ಅನ್ನು ಒಪ್ಪಿಸಿದ್ದಾರೆ. ನಾಲ್ಕು ಮೂರು ವಿಕೆಟ್ ನಷ್ಟಕ್ಕೆ ಅರವತ್ತೇಳು ರನ್ನು. ಆರು ಓವರು ನಾಲ್ಕು ಎಸೆತಗಳು.